ಯಾರೋ ಯಾರೋ ಗೀಚಿ ಹೋದ ಈ ಹಾಳು ಹಣೆಯ RR ಬರಹ, ದಿಕ್ಕು ದಾರಿ ತೋಚದೇನೆ RR ದವರು ಮನಿಗೆ ಹೋಗೋ ಸಂಭವ. ಯಾಕ್ರೋ RR ದವ್ರ ಹಿಂಗ್ಯಾಕತ್ರೋ ನಿಮ್ಮ ಹಣೆ ಬರ? ನಾಲ್ಕು ಮ್ಯಾಚ್ ಆತು, ಒಂದಾದ್ಮೇಲೆ ಒಂದಾದ್ಮೇಲೆ ಸೋತ ಸೋಲಾತಾರೆ. ಎಲ್ಲಾರು ಬರ್ತಾರೋ ದನ ಬಡ್ದಂಗೆ ಬಿಡಿತಾರೋ ಹೊಕ್ಕಾರೋ, ಎಲ್ಲಾರು ಬರ್ತಾರೋ ದನ ಬಡ್ದಂಗೆ ಬಿಡಿತಾರೋ ಹೊಕ್ಕಾರೋ. ಯಾಕ್ರೋ ಹಣೆ ಬಾರ ಹಿಂಗ್ಯಾಕಾತು? ಸ್ಯಾಮ್ಸಂಗ್ ನಿಂದ ಸಂಜು ಸ್ಯಾಮ್ಸಂಗ್ ಹಿಂಗ್ಯಾಕಾತ್ ನಿಮ್ಮ ಹಣೆ ಬರ? ಅಯ್ಯವ್ವ ಕೊಹ್ಲಿ ಕಕ್ಕ, ಒಂದಾದ್ಮೇಲೆ ಒಂದಾದ್ಮೇಲೆ ಸೋತ ಸೋಲಾತೀವಪ್ಪ. ನಮ್ಮ ಕಡೆ ಯಾರು ಆಡವಾರ ಚಂದಂಗೆ. ಎಂಟು ಒಂಬತ್ತು ಮ್ಯಾಚ್ ಒಳಗೆ ಎಂಟು ಮ್ಯಾಚ್ ಬಿಡಲ್ದ ಗೆಲ್ಕೊಂಡ್ ಬಂದಿದ್ದೆವು. ಈಗ ನಾಲ್ಕು ಮ್ಯಾಚ್ ಆತು, ಒಂದಾದ್ಮೇಲೆ ಒಂದಾದ್ಮೇಲೆ ಸೋತ ಸೋಲಾತೀವಿ. ಎಲ್ಲಾರು ಬರ್ತಾರೋ ದನ ಬಡ್ದಂಗೆ ಬಡಿತಾರೋ ಹೊಕ್ಕಾರೋ, ಎಲ್ಲಾರು ಬರ್ತಾರೋ ದನ ಬಡ್ದಂಗೆ ಬಡಿತಾರೋ ಹೊಕ್ಕಾರೋ. ನಾಲ್ಕು ಮ್ಯಾಚ್ ಆತು, ಸೋತ ಸೋಲಾತೀವ ಯಪ್ಪ ಕೊಹ್ಲಿ ಕಕ್ಕ. ಯಾರೋ ಮಾಡ್ಸ್ಯಾರೋ ಯಪ್ಪ ಕೊಹ್ಲಿ ಕಕ್ಕ ನಮಗೆ. ಆದ್ರೂ ಎರಡು ನಂಬರ್ ಕ್ವಾಲಿಫೈ ಆಗಿದೀವಿ, ಆದ್ರೆ ಎರಡು ನಂಬರ್ ಉಳಿತೀವೋ ಇಲ್ಲ ಅಂತ ಅಂಜಿ ಕೊಟ್ಟಿದ್ದೀವಿ ಯಪ್ಪ ಕೊಹ್ಲಿ ಕಕ್ಕ ನಮಗ. ಓ ಸಂಜು ಸ್ಯಾಮ್ಸಂಗ್, ಸಮಾಧಾನ ಮಾಡ್ಕೋ, ಸಮಾಧಾನ. ಇನ್ನ ಮ್ಯಾಚ್ ದಾವು, ಆಡಕ್ಕೆ ಆಡಕ್ಕೆ ಸಮಾಧಾನ ಮಾಡ್ಕೋ, ಸಮಾಧಾನ. ಹೊಡಿ ಶಾವ್ಗ್ಯಾನ್ ಮಜ್ಜಿಗೆ ಕೊಹ್ಲಿ ಮಮ್ಮು, ಒಟ್ಟ ರಾಜಸ್ಥಾನದವ್ರನ್ನ ಹೊಡೆದು ಬಿತ್ ಬಿಸಾಕಿ ಬಿಟ್ಟಿವಿ ನೋಡು. ಒಟ್ಟ ತಿರ್ ತಿರ್ಗಾಡ್ ಬಡ್ದು ತಿರ್ಕೊಂತ ನಾಕ್ ಹಚ್ಚಿ ಬಿಟ್ಟೆವು. ಒಟ್ಟ ಇವ್ರ ಕಡೆ ಒಟ್ಟ ಬಾಲರ್ಗಳನ್ನ ಒಟ್ಟ ಬಾಲರ್ಗಳನ್ನ ದನ ಬಡ್ದಂಗ್ ಬಡ್ದೆವು. ಮತ್ತ ಬ್ಯಾಟಿಂಗ್ ಅವ್ರನ್ನಂತೂ ಆಡಕ ಬಿಡ್ಲಿಲ್ಲ, ಇವ್ರನ್ನ ದನ ಬಡ್ದಂಗ್ ಬಡ್ದು ವಿಕೆಟ್ ಮಾಡಿ ಹೋಗೋದ್ ಬಿಟ್ಟಿವಿ ಎಲ್ಲ. ಬಾಲಿಂಗ್ ಒಳಗು ಎರಡು ವಿಕೆಟ್ ತೆಗದ್ನಿ, ಒಬ್ಬ ಅರವತ್ಮೂರು ರನ್ ಹೊಡೆದ್ನಿ. ಒಟ್ಟ ತಿರ್ ತಿರ್ಗಾಡಿ ಒಟ್ಟ ಬಾಲಿಂಗ್ ಒಳಗು ತಿರ್ ತಿರ್ಗಾಡಿ ಹಂದಿ ಕಲ್ಲು ಹೋಗಂಗ್ ಹೋಗೋದ್ ವಿಕೆಟ್ ಮಾಡಿ. ಬ್ಯಾಟಿಂಗ್ ಒಳಗು ಮತ್ತ ತಿರ್ ತಿರ್ಗಾಡಿ ಒಟ್ಟ ಒಬ್ಬ ಬಡ್ದ್ ಬಿಟ್ನಿ. ಒಟ್ಟ ರಾಜಸ್ಥಾನದವ್ರನ್ನ ಹಣ್ಣಗಾಯಿ ನೀರ್ಗಾಯಿ ಮಾಡಿಬಿಟ್ನಿ ಕೊಹ್ಲಿ ಮಾಮು, ಒಟ್ಟ ತಿರ್ತಿರ್ಬೇಡಿ. ಹೌದು ಹೌದು ಶ್ಯಾಮ್ ಕರಣ, ಬೆಂಕಿ ಆಟ ನಿಂದ ನಿನ್ನೆ. ಬಾಲಿಂಗ್ ಒಳಗು ತಿಂಡಿಲಿ ಆಡಿದಿ, ಬ್ಯಾಟಿಂಗ್ ಒಳಗು ತಿಂಡಿಲಿ ಆಡಿದಿ, ಮೆಚ್ಚಬೇಕು ನೀನು ಕ್ಯಾಪ್ಟನ್ಶಿಪ್ನು ಕೂಡ. ಏನಪ್ಪ ಪರ್ಪಲ್ ಪಟೇಲ್, ಹರ್ಷಲ್ ಪಟೇಲ್, ಏನಪ್ಪ ಸುದ್ದಿ? ಈ ಸಲ ಪರ್ಪಲ್ ಕ್ಯಾಪ್ ನಿಂದ ಆತ್ಲ, ತಿಂಡಿಲಿ ಇಪ್ಪತ್ತೆರಡು ವಿಕೆಟ್ ಹೋಗದೆ ಅತ್ತ. ಒಟ್ಟ ಈ ಸಲ ಕ್ಯಾಪ್ ಅಂತೂ ನೀ ಬಿಡಂಗಿಲ್ಲತ್ತ. RCB ಆಗಿದ್ದಾಗ ಏನಾಗಿತ್ತು ನಿನಗೆ? ಊಟ ಇಟ್ಟಿದ್ವನ? ಈ ಸಲ ತಿಂಡಿಲೆ ಬಾಲ್ ಆಗೈತಿ. ನಮ್ಮ ಒಳಗಡೆ ನಮ್ಮ RCB ಆಗಿದ್ದಾಗ ಹಂದಿ ಕಲ್ಲು ಹೋಗದಂಗ ಹೋಗೋದ್ ದನ ಬಡ್ಸ್ಕೊಂಡಂಗ ಐವತ್ತು ರನ್ ಅರವತ್ತು ರನ್ ಬಡ್ಸ್ಕೊತಿದ್ದೆ. ಈಗೇನಾಗೈತಿಪ್ಪ ನಿನಗ? ದನ ಹೋಗದಂಗ ಹೋಗದ ಒಟ್ಟ ಪರ್ಪಲ್ ಕ್ಯಾಪ್ ನಿಂದ ಮಾಡ್ಕೊಂಡಿ ಅತ್ಲ, ತಿಂಡಿ ಮಗ ಮತ್ ನೀನು. ಹೌದ್ ಹೌದು ಕೊಹ್ಲಿ ಮಾಮು, ಏನ್ ಮಾಡುದು, RCB ಅವ್ರ ಕಿತ್ತು ಗಂಟ್ಲೆ ನನಗೂ ಭಾಳ ಬೇಸರ ಆಗಿತ್ತು, ಭಾಳ ತ್ರಾಸ ಆಗತ್ತಿತ್ತು. ಅದಕ್ಕೆ ಈ ಸಲ ಹೆಂಗಾರೆ ಮಾಡಿ ಕಮ್ ಬ್ಯಾಕ್ ಮಾಡ್ಬೇಕಂತ ಹೇಗಿಂದ ಒಟ್ಟ ಈ ಸಲ ಪಂಜಾಬ್ದವ್ರು ಕರ್ಕೊಂಡಾರು. ಪಂಜಾಬ್ ಕಡೆ ಒಟ್ಟ ಬೆಸ್ಟ್ ಅಂದ್ರೆ ಬೆಸ್ಟ್ ಬೌಲರ್ ಆಗಿಬಿಟ್ಟೆ ನಾನೇ ಈ ಸಲ. ಅದಕ್ಕೆ ಏನ್ ಮಾಡುದು, ನೀವು ತೆಗೆದ ಗಂಟ್ಲೆ ಭಾಳ ತ್ರಾಸ ಆಗಿತ್ತು. ಅದಕ್ಕೆ ಈ ಸಲ ನಂಬರ್ ಒನ್ ಆಗಿ ತೋರ್ಸೇನಿ. ಇರ್ಲಿ ಇರ್ಲಿ ಹರ್ಷಲ್ ಪಟೇಲ್, ಇರ್ಲಿ ಇರ್ಲಿ, ನೋಡ್ಕೋತೀನಿ ನನ್ನ ಒಂದ್ ಕೈಯ. ಏನಾದ್ರೂ ಹದಿನೆಂಟನೇ ತಾರೀಕು ಮ್ಯಾಚ್ ಐತ್ಲೆ, ಎಲ್ಲಾರ ಕಣ್ಣು ಅದ್ರ ಮೇಲೆ ಐತಿ. ಮೇ ಹದಿನೆಂಟನೇ ತಾರೀಕು RCB ಚೆನ್ನೈದ ಮ್ಯಾಚ್ ಐತಿ, ಎಲ್ಲಾರ ಕಣ್ಣು ಅದ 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 ಮ್ಯಾಚ್ ಮೇಲೆ ಐತಿ. ಒಟ್ಟ ಅವತ್ತು ತಿಂಡಿ ಹೈ ವೋಲ್ಟೇಜ್ ಮ್ಯಾಚ್ ಐತಿ. ಇಂಡಿಯಾ ಪಾಕಿಸ್ತಾನಕ್ಕಿಂತ ಹತೂತ ಅದಕ್ಕೆ ಹೆಚ್ಚು ಹೈ ವೋಲ್ಟೇಜ್ ಮ್ಯಾಚ್ ಐತಿ. ಅವತ್ತು ಏನಾದ್ರೂ ನಾವ ಗೆಲ್ತೀವಿ. ಅದಕ್ಕೆ ನೀವೇನಂತೀರಪ್ಪ ಕಮೆಂಟ್ ಮಾಡ್ರಿ. ಹಂಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.